ನಮಸ್ತೆ ಬಂಧುಗಳೇ, ಇವತ್ತಿನ ಸಂಚಿಕೆಗೆ ನಿಮಗೆ ಸ್ವಾಗತ. ನಾನೀಗ ಈ ಜಗತ್ತಿನ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಶ್ರೀಶೈಲದ ಮಲ್ಲಿಕಾರ್ಜುನ ಸನ್ನಿಧಾನದಲ್ಲಿದ್ದೇವೆ. ಇನ್ನು ಕೆಲವೇ ಕಿಲೋಮೀಟರ್ಗಳನ್ನು ಹೋದರೆ ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನ ಆಗುತ್ತೆ. ಅದಕ್ಕಿಂತ ಮೊದಲು ಸಾಕ್ಷಿ ಗಣಪತಿ ಅಂತೇಳಿ ದೇವಸ್ಥಾನ ದರ್ಶನ ಆಗುತ್ತೆ. ಅದಕ್ಕೂ ಮೊದಲು ಇಲ್ಲಿ ಭೀಮನ ಕೊಳ್ಳ ಅಂತೇಳಿ ಒಂದು ವಿಶೇಷ ಸ್ಥಳ ಇದೆ. ಆ ಸ್ಥಳದ ಬಗ್ಗೆ ನನ್ನ ಜೊತೆ ಇರುವಂಥ ಕೆರಕಲಮಟ್ಟಿ ಸರ್ ಅವರು ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾರೆ. ಆನಂತರ ನಿಮಗೆ ಸಿದ್ದನ ಕೊಳ್ಳವನ್ನು, ಭೀಮನ ಕೊಳ್ಳವನ್ನು ತೋರಿಸುವಂಥ ಪ್ರಯತ್ನ ಮಾಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇದು ಭೀಮನಕೊಳ್ಳಕ್ಕೆ ಹೋಗುವಂಥ ಒಂದು ದ್ವಾರ. ಇಲ್ಲಿ ಪ್ರಸಿದ್ಧವಾಗಿರ್ತಕ್ಕಂತಹ ಒಂದು ಭೀಮನಕೊಳ್ಳ ಅಂತ ಹೇಳಿ ನಾವು ಕರಿತೀವಿ. ಇದು ಒಂದು ಪರಿಸರವನ್ನು ಬಹಳಷ್ಟು ಒಂದು ಆಹ್ಲಾದಕರವಾಗಿರ್ತಕ್ಕಂತಹ ಒಂದು ವಾತಾವರಣವನ್ನು ನಾವು ಅಲ್ಲಿ ಭೀಮನಕೊಳ್ಳದಲ್ಲಿ ನೋಡ್ಬೋದು. ಯಾಕಪ್ಪ ಅಂತಂದ್ರೆ ಅದು ಪೌರಾಣಿಕವಾಗಿಯೂ ಕೂಡ ಬಹಳಷ್ಟು ಹೆಸರನ್ನು ಪಡೆದಿರ್ತಕ್ಕಂಥ ಒಂದು ಕ್ಷೇತ್ರ. ಅಲ್ಲಿ ಭೀಮ ನೀರಿಗಾಗಿ ಗದೆಯನ್ನು ಭೂಮಿಗೆ ಹೊಡೆದು ಕೊಳ್ಳವನ್ನು ಸೃಷ್ಟಿ ಮಾಡಿ ಆ ಕೊಳ್ಳದಲ್ಲಿ ನೀರನ್ನು ತೆಗೆದಿರ್ತಕ್ಕಂಥ, ನೀರನ್ನು ಪಡೆದಿರ್ತಕ್ಕಂಥ ಒಂದು ಸ್ಥಳ ಅಂತ ಹೇಳಿ ನಾವು ಪೌರಾಣಿಕವಾಗಿ ನಾವು ಆ ಸ್ಥಳವನ್ನು ನೋಡ್ತೀವಿ. ಇಲ್ಲಿಂದ ಒಂದು ಸುಮಾರು 2.5 ಕಿಲೋಮೀಟರ್ಗಳವರೆಗೆ ನಾವು ಪಾದಯಾತ್ರೆ ಮೂಲಕ ನಾವು ಇಲ್ಲಿ ಪಾದಯಾತ್ರೆಯನ್ನು ಬೆಳೆಸಿದ್ರೆ ನಾವು 2.5 ಕಿಲೋಮೀಟರ್ ಅಂತರದಲ್ಲಿ ನಾವು ಆ ಭೀಮನ ಕೊಳ್ಳವನ್ನು ನೋಡ್ಬೋದು. ಬಹಳಷ್ಟು ಸುಮಾರು ಸಾವಿರಾರು ಮೆಟ್ಟಲುಗಳನ್ನು ಇಳಿದು ಹತ್ತುವಂಥ ಒಂದು ಪ್ರಮೇಯವನ್ನು ನಾವು ನೋಡ್ಬೋದು.
ಕಾಲ್ನಡಿಗೆ.
ಬಹಳಷ್ಟು ಒಂದು ಕಾಲ್ನಡಿಗೆ ಮೂಲಕ ನಾವು ಅಲ್ಲಿ ಹೋಗಬೇಕಾದಂಥ ಒಂದು ಪ್ರಸಂಗ. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ವಾಹನಗಳು ಹೋಗಲಿಕ್ಕೆ ಅದು ಅಷ್ಟೊಂದು ಸಮಂಜಸವಾಗಿರ್ತಕ್ಕಂಥ ಮಾರ್ಗ ಇಲ್ಲ. ಹಾಗಾಗಿ ನಾವು ಎಷ್ಟೊತ್ತಿದ್ರು ಕಾಲ್ನಡಿಗೆ ಮೂಲಕ ಆ ಒಂದು ದೂರವನ್ನು ಕ್ರಮಿಸಿ ಅಲ್ಲಿ ನೋಡಿದಾಗ ನಮ್ಮ ಒಂದು ದಣಿವು ಆರುವಂತಹ ಒಂದು ಪ್ರಸಂಗವನ್ನ, ಒಂದು ಪರಿಸರವನ್ನ ನಾವು ಅಲ್ಲಿ ನೋಡುವಂತಹ ಒಂದು ರಮಣೀಯ ದೃಶ್ಯ ನಮ್ಮ ಕಣ್ಣಿಗೆ ಗೋಚರಿಸ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇಲ್ಲಿ ಇದು ಏನು ಕಡೆಗೆ ಬಾಗಿಲಿನಿಂದ ಕೈಲಾಸ ಬಾಗಿಲಿನ ಮೂಲಕವಾಗಿ ಹಾಯ್ದು ಪಾದಯಾತ್ರೆ ಮೂಲಕ ಬರ್ತಕ್ಕಂತಹ ಮಾರ್ಗ ಇದು.
ಪಾದಯಾತ್ರೆಯವರು ಬರ್ಜಾಗ ಪಾದಯಾತ್ರೆಯವರು ಬರೋದು ಇದೆ.
ಆ ಒಂದು ಕಡೆಬಾಗಿಲು ಈರಣ್ಣ ದೇವರ ಸ್ಥಾನದಲ್ಲಿ ಒಂದು ತಮ್ಮ ಪಾದಯಾತ್ರೆಯನ್ನು ಆರಂಭಿಸಿ ಕೈಲಾಸ ಬಾಗಿಲದ ಮುಖಾಂತರವಾಗಿ ಇಲ್ಲಿ ಬಂದು ಅಡಕೇಶ್ವರ ಮತ್ತು ಶಿಖರೇಶ್ವರ ದರ್ಶನವನ್ನು ಮಾಡಿಕೊಂಡು ಸಾಕ್ಷಿ ಗಣಪತಿಯನ್ನ ದರ್ಶನ ಮಾಡಿ ಭಕ್ತಾದಿಗಳು ಶ್ರೀಶೈಲ ಭ್ರಮರಾಂಬ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನವನ್ನು ಮಾಡ್ತಕ್ಕಂಥದ್ದನ್ನ ನೋಡ್ತೀವಿ. ಇದು 12 ಜ್ಯೋತಿರ್ಲಿಂಗಗಳಲ್ಲಿ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಜ್ಯೋತಿರ್ಲಿಂಗ ಮತ್ತು ವಾಸ್ತುಬದ್ಧವಾಗಿರ್ತಕ್ಕಂಥ ಜ್ಯೋತಿರ್ಲಿಂಗ ಅದು ಶ್ರೀಶೈಲ ಭ್ರಮರಾಂಬ ಮಲ್ಲಿಕಾರ್ಜುನ ದೇವಸ್ಥಾನ ಅಂತ ಹೇಳಿ ಕರಿತೀವಿ ನಾವು. ಅಷ್ಟು ಪ್ರಸಿದ್ಧಿಯನ್ನು ಪಡ್ಕೊಂಡಿರ್ತಕ್ಕಂತಹ ಈ ದೇವಸ್ಥಾನ ವರ್ಷದ 12 ತಿಂಗಳ ಕಾಲ ಒಂದು ಒಳ್ಳೆಯ ಪ್ರವಾಸಿಗರನ್ನ, ಒಳ್ಳೆಯ ಭಕ್ತಾದಿಗಳನ್ನ ಕೈ ಮಾಡಿ ಕರಿತಕ್ಕಂಥ ಒಂದು ಸ್ಥಳ ಇದು ಶ್ರೀಶೈಲ ಮಲ್ಲಿಕಾರ್ಜುನ ಭ್ರಮರಾಂಬ ದೇವಸ್ಥಾನ ಅಂತ ಹೇಳಿ ಕರಿತೀವಿ. ಇಲ್ಲಿ ನಾವು ಏನು ಈ ಮಲ್ಲಯ್ಯ ಕೂಡ ನಮ್ಮ ಒಂದು ಮಾರ್ಗವನ್ನ ತೋರಿಸಲಿಕ್ಕೆ ಬರ್ತಾ ಇದ್ದಾನ, ಅವನಿಗೂ ಕೂಡ ನಾವು ನಮ್ಮ ತಂಡದ ಪರವಾಗಿ ಅತ್ಯಂತ ಸ್ವಾಗತವನ್ನು ಕೂಡ ಬಯಸ್ತಾ ಇದ್ದೀವಿ. Okay sir.
ಆತ್ಮೀಯರೇ, ಇದು ತಮ್ಮೆಲ್ಲರಿಗೂ ಚಿರಪರಿಚಿತ ಅಂಥೇಳಿ ನನ್ನ ಭಾವನೆ. ಶ್ರೀಶೈಲಕ್ಕೆ ಬರ್ತಕ್ಕಂತಹ ಭಕ್ತಾದಿಗಳು, ಪಾದಯಾತ್ರೆಯ ಭಕ್ತಾದಿಗಳು ಈ ಸ್ಥಳದ ಮೂಲಕ ಹಾದು ಶ್ರೀಶೈಲ ಮಲ್ಲಯ್ಯನ ದರ್ಶನ ಮಾಡ್ತಕ್ಕಂಥದ್ದನ್ನು ನಾವೆಲ್ಲರೂ ಕೇಳ್ತೀವಿ. ಇದು ಕೈಲಾಸ ಬಾಗಿಲೆಂದೇ ಪ್ರಸಿದ್ಧಿಯನ್ನು ಪಡ್ಕೊಂಡಿರ್ತಕ್ಕಂತಹ ಮಹಾದ್ವಾರ. ಕಡೆಬಾಗಿಲಿನಿಂದ ಹಿಡಿದು ಕೈಲಾಸ ಬಾಗಿಲದವರೆಗೆ ಪಾದಯಾತ್ರೆಗೆ ಬರ್ತಕ್ಕಂತಹ ಭಕ್ತಾದಿಗಳು ದೈವ ಭಕ್ತಿಯನ್ನು ಮೆರೆದು ಕಲ್ಲು ಮುಳ್ಳೆನ್ನದೆ ಹಗಲು ರಾತ್ರಿ ಶ್ರೀಶೈಲ ಮಲ್ಲಿಕಾರ್ಜುನನ ಪಾದಯಾತ್ರೆಯನ್ನು ಕೈಗೊಂಡು ಈ ಒಂದು ಸ್ಥಳದ ಮೂಲಕವಾಗಿ ಹಾದು ದೇವಸ್ಥಾನವನ್ನು ತಲುಪ್ತಕ್ಕಂಥದ್ದು. ಈ ಒಂದು ಕೈಲಾಸ ಬಾಗಿಲದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಇದು ನಮ್ಮ ಬಾಗಲಕೋಟೆ ಜಿಲ್ಲೆಯ ಒಂದು ಹೆಮ್ಮೆಯ ವಿಷಯ. ಯಾಕಪ್ಪ ಅಂತಂದ್ರೆ, ಈ ಒಂದು ಕೈಲಾಸ ಬಾಗಿಲವನ್ನು ಕೊಡುಗೆಯನ್ನಾಗಿ ನೀಡಿರ್ತಕ್ಕಂಥದ್ದು ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಗಲಗಲಿ ಗ್ರಾಮದ ಇಂಗಳಗಾವಿಯ ಮನೆತನದವರು ಈ ಒಂದು ಕೊಡುಗೆಯನ್ನು, ಕಾಣಿಕೆಯನ್ನು ನೀಡಿರ್ತಕ್ಕಂಥದ್ದು ಒಂದು ಕಡೆ ಆದರೆ, ಈ ಒಂದು ಕೈಲಾಸ ಬಾಗಿಲವನ್ನು ಒಂದು ಉತ್ತಮವಾಗಿರ್ತಕ್ಕಂಥ ಶಿಲೆಯಲ್ಲಿ ಕೆತ್ತನೆಯನ್ನು ಮಾಡಿರ್ತಕ್ಕಂಥ ಇನ್ನೊಂದು ಗ್ರಾಮ ಅದು ಎಡಹಳ್ಳಿ ಗ್ರಾಮದ ಸಿದ್ಧಾರೂಢ ಶಿಲ್ಪಕಲಾ ಕೇಂದ್ರದ ನದಾಫ್ ಅಂತಕ್ಕಂತಹ ಶಿಲ್ಪಿಗಳು, ಅಲಿಸಾಬ್ ನದಾಫ್ ಅಂತಕ್ಕಂಥ ಶಿಲ್ಪಿಗಳು ಈ ಕೈಲಾಸ ದ್ವಾರವನ್ನು, ಮಹಾದ್ವಾರವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಇಲ್ಲಿ ಒಂದು ಪಾದಯಾತ್ರೆ ಮೂಲಕ ಸಂಚಾರವನ್ನು ಮಾಡಿ ತಮ್ಮ ದಣಿವನ್ನು ನೀಗಿಸಿಕೊಳ್ತಕ್ಕಂತಹ ಒಂದು ಪುಣ್ಯಕ್ಷೇತ್ರ, ಪುಣ್ಯ ಸ್ಥಳ ಕೈಲಾಸ ಬಾಗಿಲು ಅಂತ ಹೇಳಿ ನಾವು ಕರಿತೀವಿ. ಇದು ಶ್ರೀಶೈಲ ಪಾದಯಾತ್ರೆಗಳಿಗೆ ಅತ್ಯಂತ ಚಿರಪರಿಚಿತವಾಗಿರ್ತಕ್ಕಂಥ ಒಂದು ಮಹಾದ್ವಾರ ಕೈಲಾಸ ಪರ್ವತ, ಕೈಲಾಸ ಬಾಗಿಲು ಅಂತ ಹೇಳಿ ಕರಿತೀವಿ. ಓಕೆ ಸರ್, ಎಲ್ಲರಿಗೂ ಧನ್ಯವಾದಗಳು.